ಕಡೆ ಆಗಿಲ್ಲ ಈಗ ಅವ್ರಿಗೆ ಅವ್ರ ಜನಪ್ರಿಯತೆಯನ್ನ ಸಹಿಸೋಕೆ ಆಗ್ತಾ ಇಲ್ಲ ಅವ್ರನ್ನ ಕಟ್ಟಾಕೋಕ್ಕಾಗಿಲ್ಲ ಇಷ್ಟು ದಿವಸದಲ್ಲಿ ಅವ್ರ ಬಗ್ಗೆ ಯಾವುದೇ ಒಂದು ಕೃಪ್ ಚುಕ್ಕೇರು ಇರಲಿಲ್ಲ ಏನಾರು ಒಂದು ಮಾಡಿ ಅವ್ರ ಮೇಲೆ ಒಂದು ಗೂಬೆ ಕೂರಿಸ್ಬೇಕು ಅಂತ ಬಹಳಷ್ಟು ಜೆ ಡಿ ಎಸ್ನವರು ಬಿ ಜೆ ಪಿ ಅವರು ಸಂಚು ಮಾಡಿಕೊಂಡು ಇದನ್ನು ಮಾಡಿಸ್ತಿದ್ದಾರೆ ಸೊ ಇದ್ರಲ್ಲಿ ಏನು ಅದ್ರೇನು ಉರುಳಿಲ್ಲ ಏನೂ ಆಗಲ್ಲ ತನಿಖೆ ಮಾಡೋದು ತನಿಖೆ ಮಾಡಲಿ ಅವ್ರೇನು ತನಿಖೆ ನಾನು ಮಾಡಬೇಡಿ ಅಂತ ಅವತ್ತು ಹೇಳಿದ್ದಾರೆ ಆದ್ಮೇಲೆ ಯಾರು ಯಾವ ಯಾವ ಯಾರೇ ಕೊಟ್ಟವ್ರು ಕಂಪ್ಲೇಂಟ್ ಕೊಟ್ಟಾಗ ತನಿಖೆ ಮಾಡೋದು ಮಾಡ್ತಾರೆ ಸೀರಿಯಸ್ ಏನಿಲ್ಲ ಈಗ ಅವರು ಅಪ್ರೋಚ್ ಮಾಡಿದ್ರು ಕೋರ್ಟ್ ಕೊಟ್ಟಿದ್ರು ಆಯ್ತಪ್ಪ ಅದೇನು ಪ್ರಾ ಪ್ರಾಥಮಿಕ ತನಿಖೆ ಮಾಡಿ ಅಂತ ಹೇಳಿದ್ದಾರೆ ತನಿಖೆ ಮಾಡಲಿ ತನಿಖೆ ಸತ್ಯ ಸುತ್ತೆ ಗೊತ್ತಾಗುತ್ತಾರೆ ಬಿಜೆಪಿ ನಾಯಕರು ಸಿಎಂ ರಾಜೀನಾಮೆಗೆ ಆಗ್ರಹಿಸ್ತಾ ಇದ್ದಾರೆ ಸರ್ ಅವ್ರಿಗೆ ರಾಜೀನಾಮೆ ಕೊಡಿಸ್ಬಿಟ್ಟು ಕೇಳ್ಬಿಟ್ಟು ಬೇರೆ ಕೆಲಸ ಇಲ್ಲ ಆಯ್ತು ನಾಳೆ ಇನ್ನೊಬ್ರು ಸಿ ಎಂ ಬರ್ತಾರೆ ಒಂದ್ ಹದಿನೈದು ದಿವಸ ಇಪ್ಪತ್ತು ದಿವಸದಲ್ಲಿ ಮತ್ತವ್ರನ್ನ ರಾಜೀನಾಮೆ ಕೊಡೋದು ಅಂತ ಇನ್ನೊಬ್ಬರು ಸಿಎಂನ ತಿನ್ನೋದೊಬ್ಬನ ಬದಲಾವಣೆ ಮಾಡಕ್ಕಾಗ ಇದ್ರ ಜೊತೆಗೆ ಮನ್ಸೂನ್ ಎಲ್ಲರೂ ಕೂಡ ನಾನು ಆಸೆ ಪಡೋದು ಇವೆಲ್ಲ ಸಹಜ ಏನು ಒಬ್ಬರೇ ಆಗ್ಲಿಕ್ಕೆ ಸಾಧ್ಯ ಅದು ಹೈಕಮಾಂಡ್ ಇದೆ ಅಂತ ಸಂದರ್ಭ ಬಂದಾಗ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಈ ಶುದ್ಧಕ್ಕಂಥ ಪರಿಸ್ಥಿತಿನ ಸಿದ್ಧರಾಮಯ್ಯನವರ ಮುಖ್ಯಮಂತ್ರಿ ಮುಗ್ಬೋದು ಕ್ಯಾಮಿಟ್ ಹೇಳಿದ್ಯಲ್ಲ ಬಿಡುಗಡೆ ಸ್ಥಾನ ಬಿಡುಗಡೆ ಹಾ ಮತ್ತೆ ಏನೇನಿದೆ ಬೇರೆ ಯಾರು ಹೇಳೋಪ ಆ ಪಕ್ಷ ನಮ್ಮ ಫೋಕ್ಷ ಹೈಕಮಾಂಡ್ ನಿರ್ಮಾಣ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ